Renukaswamy ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ದರ್ಶನ್ ವಿಲವಿಲನೆ ಒದ್ದಾಡ್ತಿದ್ದಾರೆ. ಜಾಮೀನ್ ಸಿಗೋದಿರಲಿ, ಮನೆಯೂಟದ ಭಾಗ್ಯವೂ ದರ್ಶನ್ಗೆ ಸಿಗ್ತಿಲ್ಲ. ಇದರಿಂದಾಗಿ ದಚ್ಚು ಕಂಗಾಲಾಗಿದ್ದು ಸಣ್ಣ ಜ್ವರದಿಂದ ಬಳಲಿದ್ದಾರೆ. ಈ ನಡುವೆ ಪ್ರಕರಣದಲ್ಲಿ ಮತ್ತಷ್ಟು ವಿಚಾರಗಳು ಬೆಳಕಿಗೆ ಬಂದಿವೆ.
ನಾವು ಕೇಳಿದ್ದಷ್ಟೇ, ಊಟ ಚೆನ್ನಾಗಿದೆಯಾ, ಆರೋಗ್ಯವಾಗಿದ್ದೀರಾ, ಸುಮಾರು ಪುಸ್ತಕಗಳು ಓದ್ತಿದ್ದೀನಿ ಅಂತ ಹೇಳಿದ್ರು.
ಯಾವುದೇ ಕಾರಣಕ್ಕೂ ನೀನು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ನೀನು ಆ ಡೇಟಲ್ಲೇ ಮಾಡ್ಕೋ.
ಊಟ ಸೇರ್ತಿಲ್ಲ, ನಿದ್ರೆ ಹತ್ತುತ್ತಿಲ್ಲ. ಕಂಬಿ ಹಿಂದೆ ಕಂಗಾಲಾಗಿರೋ ದರ್ಶನ್ಗೆ ಜ್ವರವೂ ಬಂದಿತ್ತಂತೆ. ಮುಂಗಾರು ಮಳೆ ನಡುವೆ ಜೈಲಿನ ಚಳಿಯಲ್ಲಿ ನಡುಗ್ತಾ ಇರುವ ದಚ್ಚುಗೆ ಇವತ್ತು ಮತ್ತೊಂದು ನಿರಾಸೆ ತಟ್ಟಿದೆ. ದಚ್ಚು ಮನೆಯೂಟದ ಆಸೆ ಮತ್ತೆ ಮುಂದೂಡಿಕೆಯಾಗಿದೆ. ದರ್ಶನ್ಗೆ ಸದ್ಯಕ್ಕಿಲ್ಲ ಮನೆಯೂಟದ ಭಾಗ್ಯ. ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಎಂದ ಹೈಕೋರ್ಟ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿ ತಿಂಗಳು ಕಳೀತಾ ಇದೆ. ಜಾಮೀನಿರ್ಲಿ, ಕನಿಷ್ಠ ಮನೆ ಊಟ ಕೂಡ ಪಡೆಯೋಕ್ಕೂ ದಚ್ಚುಗೆ ಸಾಧ್ಯವಾಗ್ತಿಲ್ಲ. ಮನೆಯೂಟ ಸೇರಿದಂತೆ ಕೆಲ ಸವಲತ್ತು ಕೋರಿ ದರ್ಶನ್ ಪರ ವಕೀಲರು ಹೈಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಈ ಸಂಬಂಧ ಆದೇಶ ನೀಡಲು ನಿರಾಕರಿಸಿರುವ ಹೈಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಅಂದಿದೆ. ದರ್ಶನ್ ರಿಟ್ ಅರ್ಜಿಯನ್ನ ಜುಲೈ ಇಪ್ಪತ್ತೊಂಬತ್ತಕ್ಕೆ ಮುಂದೂಡಿದೆ. ಜ್ವರದಿಂದ ನರಳುತ್ತಿದ್ದ ದರ್ಶನ್ ತುಸು ಚೇತರಿಕೆ. ದರ್ಶನ್ ಭೇಟಿಯಾದ ನಿರ್ದೇಶಕ ತರುಣ್ ಸುಧೀರ್. ಜೈಲಿನಲ್ಲಿ ಹೈರಾಣಾಗಿರುವ ದರ್ಶನ್ಗೆ ಜ್ವರ ಬಾಧಿಸುತ್ತಿದ್ದು ಅಲ್ಪ ಚೇತರಿಕೆ ಕಂಡಿದ್ದಾರಂತೆ. ಇವತ್ತು ನಟನ ಯೋಗಕ್ಷೇಮ ವಿಚಾರಿಸಲು ಕಾಟೇರ ನಿರ್ದೇಶಕ ತರುಣ್ ಸುಧೀರ್, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಆಗಮಿಸಿದ್ರು. ದರ್ಶನ್ ಜೊತೆ ಮಾತುಕತೆ ನಡೆಸಿದರು. ಬಳಿಕ ಮಾತನಾಡಿದ ತರುಣ್ ಸುಧೀರ್, ದರ್ಶನ್ಗೆ ಸಂಜೆ ಹೊತ್ತು ಸ್ವಲ್ಪ ಜ್ವರ ಬರ್ತಿತ್ತು, ಆದ್ರೀಗ ಚೇತರಿಕೆ ಕಂಡಿದ್ದಾರೆ ಅಂತಂದ್ರು.
ಸ್ವಲ್ಪ ಹುಷಾರಿಲ್ಲ, ಈಗ is better ಅಂತ ಹೇಳ್ತೀನಿ. ಕ್ಲೈಮೇಟ್ ಇದೆಲ್ಲದಕ್ಕೋಸ್ಕರ ರಿಕವರ್ ಆಗ್ತಿದ್ರೆ it's better. ನಾವು ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತು ಅದ್ರ ಬಗ್ಗೆನೇ ಚರ್ಚೆ ಆಗಿದ್ದು. ಏನಿಲ್ಲ ಮಗನೇ, ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ ನಾನು, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳಿದ್ರು. ಸೊ ಅಷ್ಟೇ, ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡಿದ್ವಿ ಹೊರತು ಇನ್ನೊಂದು ಬೇರೆ ಆ ಥರ
ತಮ್ಮ
ಇನ್ನು ದರ್ಶನ್ ಜೈಲ್ನಲ್ಲಿರೋದ್ರಿಂದ ತಮ್ಮ ಮದುವೆ ಮುಂದೂಡಿಕೆ ಬಗ್ಗೆ ತರುಣ್ ಚರ್ಚಿಸಿದ್ರಂತೆ. ಆದ್ರೆ ಮದುವೆ ಮುಂದೂಡ್ಬೇಡ, ನಿನ್ ಮದುವೆ ವೇಳೆಗೆ ನಾನ್ ಬರ್ತೀನಿ ಅಂತ ದರ್ಶನ್ ಭರವಸೆ ಕೊಟ್ಟಿದ್ದಾರಂತೆ.
ಮದುವೆ ಬಗ್ಗೆ.
ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದು ವಿಷಯನೇ. ಸೊ ಅದು ನನ್ನ ಮನಸ್ಸಲ್ಲಿ ತೊಳಲಾಟ ಇತ್ತು. ಅವರು ಯಾವುದೇ ಕಾರಣಕ್ಕೂ ನೀನು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ನೀನು ಆ ಡೇಟಲ್ಲೇ ಮಾಡ್ಕೋ, ನಾನು ಬರ್ತೀನಿ, ನೀನು ಆರಾಮಾಗಿರು ಅನ್ನೋ ಥರನೇ ಅವ್ರಿಗೂ ಒಂದು ನಂಬಿಕೆ ಇದೆ. Then ನಮ್ಮ ನಾವು ಹೇಳಿದ್ವಲ್ಲ ಸರ್, ನಮಗೆ ಅವರೇನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದ್ದೀವಿ. ಸೊ ಹಾಗೆ ಆಗಲಿ ಅಂತಲೇ ಪ್ರೇ ಮಾಡ್ತೀವಿ.
ಜೈಲಿನಲ್ಲಿರೋ ದರ್ಶನ್ಗೆ ಅಲ್ಕೆಮಿಸ್ಟ್ ಕನ್ನಡ ವರ್ಷನ್ ಪುಸ್ತಕ ಮತ್ತು ಅರ್ಜುನ ಆನೆ ಬಗೆಗಿನ ಪುಸ್ತಕವನ್ನ ತರುಣ್ ನೀಡಿದ್ದಾರಂತೆ.
ಯಾವ್ಯಾವ ಪುಸ್ತಕ ಕೊಟ್ರಿ ನೀವು?
ಯಾವ ಪುಸ್ತಕ ಕೊಟ್ರಿ ಸರ್ ದರ್ಶನ್?
ಸರ್, ನಾನು ಆಲ್ಕಮಿಸ್ಟ್ದೊಂದು ಕನ್ನಡ ವರ್ಷನ್ ಕೊಟ್ಟಿದ್ದೆ. ಆಮೇಲೆ ಅರ್ಜುನ ಆನೆದು ಬಗ್ಗೆ ಒಂದು ಪುಸ್ತಕ ಬರೆದಿದ್ದಾರೆ. ಸೊ ಅರ್ಜುನ ಅಂತಲೇ ಆ ಒಂದು ಪುಸ್ತಕ ತೊಗೊಂಬಂದು ಕೊಟ್ಟಿದ್ದೆ.
ಎರಡೇ ಪುಸ್ತಕ.
ಹಾಂ,
ಏನು ಸರ್ ಅದು ಆಲ್ಕಮಿಸ್ಟ್ ಅಂತ ಹೇಳಿದ್ರಲ್ಲ, ಏನು ಕಾನ್ಸೆಪ್ಟ್ ಅದು?
ಅಂದರೆ ಅದೊಂದು ಒಂದು ಲೈಫ್ ಜರ್ನಿ ಬಗ್ಗೆ ಇದೆ.
ರೇಣುಕಾಸ್ವಾಮಿ ಹತ್ಯೆ ಕೇಸ್ನ ಮೊದಲ ಆರೋಪಿ Pavithra Gowda ಅವರನ್ನ ತಾಯಿ ಹಾಗೂ ಮಗಳು ಭೇಟಿಯಾದ್ರು. ತಾಯಿಯನ್ನ ಕಂಡು ಪುತ್ರಿ ಕಣ್ಣೀರು ಹಾಕಿದ್ದು, ಮಗಳನ್ನ ಅಪ್ಪಿ ಪವಿತ್ರ ಕೂಡ ಕಂಬನಿ ಹಾಕಿದ್ರಂತೆ. ಹತ್ಯೆ ಬಳಿಕ ಮಿಲನಾ ಪ್ರಕಾಶ್ರಿಂದಲೂ ಹಣ ಪಡೆದಿದ್ದ ದರ್ಶನ್. ರೇಣುಕಾಸ್ವಾಮಿ ಹತ್ಯೆ ಬಳಿಕ ದರ್ಶನ್ ಸ್ನೇಹಿತ ಮೋಹನ್ ರಾಜ್ನಿಂದ ನಲವತ್ತು ಲಕ್ಷ ಪಡೆದಿದ್ದ. ಇದೀಗ ಡೆವಿಲ್ ಚಿತ್ರ ನಿರ್ದೇಶಕ ಮಿಲನಾ ಪ್ರಕಾಶ್ರಿಂದ ಮೂವತ್ತು ಲಕ್ಷ ಪಡೆದಿರೋದು ತನಿಖೆಯಲ್ಲಿ ಗೊತ್ತಾಗಿದೆ. ಈ ಸಂಬಂಧ ಇಬ್ಬರೂ ಕೂಡ ಈಗಾಗಲೇ ವಿಚಾರಣೆ ಎದುರಿಸಿದ್ದು, ಇವರು ಕೂಡ ಸಾಕ್ಷಿಗಳಾಗಿದ್ದಾರೆ. ಇನ್ನು ಶವ ಸಾಗಿಸಿದ್ದ ಸ್ಕಾರ್ಪಿಯೋ ಕಾರುಗಳನ್ನ ತೊಳೆದಿದ್ದ ವಾಷಿಂಗ್ ಸೆಂಟರ್ನ ಇಬ್ಬರನ್ನೂ ಪತ್ತೆ ಹಚ್ಚಿದ್ದಾರೆ. ಅವರು ಕೂಡ ಕಾರಲ್ಲಿ ರಕ್ತದ ಕಲೆಗಳಿದ್ದಿದ್ದನ್ನ ಒಪ್ಪಿಕೊಂಡಿದ್ದಾರೆ. Pavithra Gowda ಗೆಳತಿ ಪತಿಯೊಬ್ಬರು ಮಾಡಿದ್ದಾರೆ ಎನ್ನಲಾಗ್ತಿತ್ತು. ಆದ್ರೆ ಪವಿತ್ರ ಗೆಳತಿಯ ಪತಿ ಮರಣೋತ್ತರ ಪರೀಕ್ಷೆ ನಡೆಸಿಲ್ಲ, ಸಹಿಯನ್ನೂ ಮಾಡಿಲ್ಲ. ಪರೀಕ್ಷೆ ಮಾಡಿರೋದು ಮತ್ತೊಬ್ಬ ವೈದ್ಯ ಅನ್ನೋದು ಗೊತ್ತಾಗಿದೆ. ಆನೇಕಲ್ನಿಂದ ರಾಮು ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.